ಬರೀ ಭಾರತಿ ಅಲ್ಲ ಸರ್, ಬೆಟ್ಟಿಂಗ್ ಭಾರತಿ ಅಂತ. ಎಲ್ರು ಅವಳನ್ನ ಕರೆಯೋದೇ ಬೆಟ್ಟಿಂಗ್ ಭಾರತಿ ಅಂತ.
ತಿರುಪತಿಗೆ ಹೋದ ತಕ್ಷಣ ನನ್ನ ಕೆಲಸ ಆಯಿತು. ಇವತ್ತೆಲ್ಲ ನೆನ್ನೆ ಅಲ್ಲಿ ಇಪ್ಪತ್ತು ಸಾವಿರ ನೀವು ನೋಡಿ ಎಷ್ಟು ಶಕ್ತಿ ಇದೆ ಅಂತ. ಇನ್ನೊಬ್ಬನಿಗೆ ಆಗಲ್ಲ. ಯಾಕಾಗಲ್ಲ? ಈಗ ದೇವ್ರು ನೋಡಿದ ತಕ್ಷಣ ನನ್ನ ಕೆಲಸ ಹಂಗಿದ್ರೆ ಇವ್ನು ನನಗೂ ಆಗಬೇಕು, ಇವನಿಗೂ ಆಗಬೇಕು. ಇವನಿಗೆ ನಂಬಿಕೆ ಇದೆ, ಅವನಿಗೆ ನಂಬಿಕೆ ಇಲ್ಲ. ಯಾವ ದೇವ್ರನ್ನಾದರೂ ನಂಬಿ, ಯಾವ ಗುರುಗಳನ್ನಾದರೂ ನಂಬಿ, ಕೊನೆಗೆ ವರ್ಕ್ ಆಗೋದು ನಿಮ್ಮ ಮನಸ್ಸು. ನಾವು ಹೆದರ್ತೀವಿ, ನಮ್ಗೆ ಹಿಡ್ಕೊಳ್ಳೋಕೆ ಯಾರಾದರೂ ಬೇಕು, ಫ್ರೆಂಡ್ ಬೇಕು, ಇವನು ಬೇಕು. ನಮ್ಮ ಮನಸ್ಸನ್ನ ನಾವು ಗಟ್ಟಿಯಾಗಿ ಹಿಡ್ಕೊಳ್ಳೋಕೆ ಸಾಧ್ಯ ಆದರೆ ಯಾರೂ ಬೇಡ.
ಢವ ಢವ ನಡುಕವ.
ಬಾಲ್ಯ ತುಂಬ ಚೆನ್ನಾಗಿತ್ತು. ಏನಂದರೆ ತುಂಬ ಪ್ರಶ್ನೆಗಳು ಕೇಳ್ತಿದ್ದೆ. ಕೆಲವ್ರಿಗದು ಖುಷಿ ಆಗೋದು, ಕೆಲವ್ರಿಗೆ ಇರಿಟೇಟ್ ಆಗೋದು. ಅಂದರೆ ನನಗೆ ಯಾವುದನ್ನು ತಕ್ಷಣ ಒಪ್ಕೊಳ್ಳೋ ಬುದ್ಧಿ ಇರಲಿಲ್ಲ. ಹೆಂಗೆ, ಯಾಕೆ, ಏನು, ನಾನು ಯಾಕೆ ಮಾಡಬೇಕು ಈ ಥರದ್ದೆಲ್ಲ ಇದೆಯಲ್ಲ, ಪ್ರತಿಯೊಂದು ಕೇಳ್ತಾ ಇದ್ದೆ. ಆಮೇಲೆ ಯಾರು ನಮ್ಮ ಟೀಚರ್ಸ್ ಏನಾದ್ರು ತಪ್ಪು ಹೇಳಿದ್ರು ನಾನು ಸರ್ ಹಂಗಲ್ಲ ಅನ್ನೋಕೆ ಹೋಗೋದು, ಬೈಸ್ಕೊಳ್ಳೋದು. ಕೆಲವ್ರು ಹೊಗಳಿದ್ರು, ಕೆಲವರು ನನ್ನನ್ನು ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಫಾರ್ ಎಕ್ಸಾಂಪಲ್, ಒಂದು ಸಣ್ಣದೊಂದು ವಿಷಯ ಹೇಳ್ಬಿಡ್ತೀನಿ. ಕಾಗೆಯೊಂದು ಅಗುಳ ಕಂಡರೆ ಕರೆವುದು ತನ್ನ ಬಳಗವನ್ನೆಲ್ಲ ಅಂತ. ಅಂದರೆ ಮನುಷ್ಯ ಏನು ಪ್ರಯೋಜನ ಇಲ್ಲ, ಕಾಗೆ ಒಂದೇ ಒಂದು ಅಗಳು ನೋಡಿದ್ರೆ ಅದು ಕಾಕ ಅಂತ ಎಲ್ಲರನ್ನು ಕರೆದು ಒಟ್ಟಿಗೆ ಊಟ ಮಾಡೋಕ್ಕೆ ಹೋಗುತ್ತೆ ಅಂತ. ಆ ಥರ ಅಂತ ಯಾವುದೋ ಒಬ್ಬ ಸ ಬಹುಶಃ ಕನಕದಾಸರ ಪಾಠ ಬಂದಾಗಲೂ ಏನು ಹೇಳಿದ್ರು ಅವರು. ನಾನು ಆಮೇಲೆ ಹೇಳಿದೆ ಪಾಠ ಆದಮೇಲೆ, ಸರ್ ಇದು ಕಾಗೆ ಬಳಗ ಕರಿಯೋಕ್ಕೆ ಕಾಕ ಅನ್ನಲ್ಲ, ನಮ್ಮೂರಲ್ಲಿ ನೋಡಿದ್ದೀನಿ. ನಮ್ಮ ದೇವಸ್ಥಾನದಲ್ಲಿ ಏನೈತೆ, ಈ ಊಟ ಎಲ್ಲ ಬಡ್ಸೋಕ್ಕೆ ಮುಂಚೆ, ಊರವ್ರಿಗೆಲ್ಲ ಊಟ ಬಡ್ಸೋಕ್ಕೆ ಮುಂಚೆ ಒಂದು ಎಲೆಯಲ್ಲಿ ಇಟ್ಬಿಟ್ಟು ಕಾಗೆಗೆ ಇಡ್ತಾರೆ, ಹಸುಗೆ ಒಂದು ಇಡ್ತಾರೆ. ಅಲ್ಲಿ ಕಾ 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 ಅಂತ ಇವ್ರು ಕರೀತಾರೆ ಫಸ್ಟು. ಆ ಕಾಗೆ ಬರುತ್ತೆ, ಒಂದು ಒಂದೇ ಒಂದು ಫಸ್ಟ್ ಬರುತ್ತೆ, ನೋಡುತ್ತೆ ಯಾರು ಇಲ್ಲ ಬೇರೆ ಕಾಗೆ, ಜನ ಎಲ್ಲ ಓಡಾಡೋದು ನೋಡಿ ಕಾ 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 ಅಂದರೆ ಒಂದಷ್ಟು ಗುಂಪುಗಳಾಗ್ತವು, ಬೇರೆವು ಬರುತ್ತೆ. ಕೆಳಗಿಳಿದ ಮೇಲೆ ಜಗಳ ಆಡ್ತಾವು.
ಹ್ಞೂ
ಹೇಳಿದೆ ಅವು ಅಷ್ಟು ಈಸಿಯಾಗಿ ಕರೆದು ಬಾ ನೀನು ಊಟ ಮಾಡೋಂಗೆ ಕರೆಯೋದಲ್ಲ, ನಾನು ನೋಡ್ದಂಗೆ ಅಲ್ಲಿ ಬಂದಮೇಲೆ ಕುಕ್ತವೆ, ತಳ್ತವೆ, ಈ ತಿನ್ನೋಕೆ ಹೋಗುತ್ತೆ. ಸೊ ಅದು ಕರಿಯೋದು ಭಯಕ್ಕೆ ಸರ್, ವಿಶ್ವಾಸಕ್ಕಲ್ಲ ಅಂತ ಅಂದ್ಬಿಟ್ಟೆ. ಅವರು ಅಪ್ಪ ಅದೇನೋ ಇರ್ಬೋದು, ಇವೆಲ್ಲ ಹೇಳೋಕೆ ಹೋಗ್ಬೇಡ, ಯಾರ್ಯಾರೋ ಮಾತುಗಳು, ದೊಡ್ಡ ದೊಡ್ಡವ್ರ ಮಾತುಗಳು, ನೀನು ಹೆಂಗೆಲ್ಲ ಹೇಳ್ಬಿಟ್ರೆ ಆಮೇಲೆ ಅದ್ರ ಬಗ್ಗೆ ಏನಾರು ತೊಂದರೆಗಳಾಗುತ್ತೆ, ಸುಮ್ಮನಿರು ಅಂದ್ಬಿಟ್ರು. ನೀನು ಹೇಳಿ ನಿಜ, ನಾನು ನೋಡಿದ್ದೀನಿ ಸಾರ್ ಅಂತ, ನಾನು ಕಣ್ಣಾರೆ ನೋಡಿದ್ದೀನಿ, ನಮ್ಮ ದೇವಸ್ಥಾನದಲ್ಲಿ ಇಡ್ತಾರೆ, ಬರೋಲ್ಲ, ಬರೋವರೆಗೂ ಅಷ್ಟೇ ಕಾ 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 ಅದು. ಆಮೇಲೆ ಬಂದು ಇಳಿದಾಗ ಎಲ್ಲ ಇಳಿಯೋಕೆ ಧೈರ್ಯ ಮಾಡಿದೆ, ಒಗ್ಗಟ್ಟಲ್ಲಿ ಬಲ ಇದೆ ಅಂತ ಇರುತ್ತಲ್ಲ ಹಾಗೆ ಈ ಥರ ಕೆಲವ್ರಿಗೆ ಅದಾಗ್ತಿಲ್ಲ. ಬಟ್ ಫಾರ್ಚುನೇಟ್ಲಿ ನಾನು ಬೆಂಗಳೂರು ಬಂದಾಗ ನ್ಯಾಷನಲ್ ಹೈಸ್ಕೂಲ್ ವಿದ್ಯಾರ್ಥಿ, ಪ್ರೈಮರಿ ಸ್ಕೂಲ್ಗೆ ಸೇರಿದ್ದೆ ಫಸ್ಟು.
ಬೆಂಗಳೂರಿಗೆ ಯಾವ ವರ್ಷ ಬಂದರೆ?
ಆಯಿತು ಸುಮಾರು ವರ್ಷಗಳು, ಎಪ್ಪತ್ತಾರು ಎಪ್ಪತ್ತೈದು ಎಪ್ಪತ್ತಾರು ಹಂಗೆ ಆಲ್ಮೋಸ್ಟ್ ಸೆವೆಂಟಿ ಫೈವ್ ನೈನ್ಟೀನ್ ಸೆವೆಂಟಿ ಫೈವ್ ಆಯಿತು.
ಓ, ಅಯ್ಯೋ, ನೀವು ಬೆಂಗಳೂರಿಗೆ ಬಂದು ಐವತ್ತು ವರ್ಷ ಆಗೋಯ್ತು. ಆದರೆ ಮೂಲ ಬಂಟ್ವಾಳ, ಬಂಟ್ವಾಳದವ್ರು ನೀವು.
ಬಂಡವಾಳ ನಮ್ಮ ತಂದೆ ಟ್ರಾನ್ಸ್ಫರ್ ಆಗ್ತಾಯಿದ್ದಲ್ಲ, ಸಿಂಡಿಕೇಟ್ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದರು, ಅವ್ರು ಟ್ರಾನ್ಸ್ಫರ್ ಆಗೋದು, ಅವ್ರ ಜೊತೆಲೇ ಹೋಗೋದು.
ಹ್ಞೂ, ಸರ್ಕಾರಿ ನೌಕರಿ.
ಬೆಂಗಳೂರು ಬಂದಮೇಲೆ ಪರ್ಮನೆಂಟ್ ಇಲ್ಲೇ ಆಗೋಯಿತು.
ಹ್ಞೂ,
ಮಧ್ಯೆ ಒಂದು ವರ್ಷ ಏನೋ ಮೈಸೂರಿಗೆ ಹೋಗಬೇಕಾಗಿತ್ತು, ಅಲ್ಲಿದ್ದೆ ಒಂದು ವರ್ಷ, ಆಮೇಲೆಲ್ಲ ಇಲ್ಲೇ.
ಸೊ ಅಲ್ಲಿ ಪುಣ್ಯ ಏನಪ್ಪ ಅಂದರೆ ಹೆಚ್ ನರಸಿಂಹಯ್ಯನವರ ಹೆಸರು ಕೇಳಿದ್ರಲ್ವ, ಸ್ವಾತಂತ್ರ್ಯ ಹೋರಾಟಗಾರರು, ನ್ಯಾಷನಲ್ ಇಡೀ ಕಾಲೇಜು ಇದ್ರ ಸ್ಥಾಪಕರವರು, ಸಂಸ್ಥಾಪಕರು, ಗಾಂಧಿ ಜೊತೆ ಎಲ್ಲ ಮಾಡಿದವರು.
ಗಾಂಧೀಜಿ ಜೊತೆ ಆ್ಯಕ್ಚುಲಿ ಪಾದಯಾತ್ರೆ ಮಾಡಿದ್ದವರು. ಹ್ಞೂ
ಅವ್ರ ರೂಮಲ್ಲಿ ಒಂದು ಒಂದು ಬೋರ್ಡ್ ಇತ್ತು, ಪ್ರಶ್ನಿಸದೆ ಒಪ್ಪಬೇಡ ಅಂತ. ಅಬ್ಬಾ, ನನಗೆ ಯಾರೋ ಒಬ್ಬರು ಸಿಕ್ಕಿದ್ರು ಅಂತ. ನನಗೆಲ್ಲ ಪ್ರಶ್ನಿಸೋದಕ್ಕೆ ಬೈಯೋರು ಮೊದಲು. ಏನು ಎಲ್ಲದರಲ್ಲೂ ನಿನಗೇನು ಡೌಟು, ಎಲ್ಲದಕ್ಕೂ ಏನು ನೀನು ಹಿಂಗೆ ಕೇಳ್ತೀಯ, ಅವ್ರು ದೊಡ್ಡವ್ರು ಮಾಡ್ಕೊಂಡು ಬಂದಿದ್ರೆ ಮಾಡ್ಕೊಂಡು ಹೋಗು ಅಂತ. ಇವಾಗ ನೋಡಪ್ಪ, ಇಲ್ಲಿ ಹೋಗ್ಬಿಟ್ಟು ನೀನು ಇಲ್ಲೊಂದು ಇದು ಮಾಡ್ಕೊಂಡು ಬರಬೇಕು ಅಂತ ಹೇಳಿದ್ರು ಅಂತ ಇಟ್ಕೊಂಡು, ಏನೊಂದು ಪೂಜೆ ಮಾಡ್ಬಿಟ್ಟು ಬರಬೇಕು, ಅಥವಾ ಆಲದ ಮರಕ್ಕೆ ಹೋಗ್ಬಿಟ್ಟು ಒಂದು ಏನೋ ಒಂದು ಇಂತಹ ಹೂವನ್ನೇ ಹೋಗಿ ಇಡಬೇಕು ಅಂತ ಹೇಳಿದ್ರು. ನೀನು ಪ್ರಶ್ನಿಸೋ ಹಕ್ಕಿದೆ, ನೀನು ಮಾಡ್ತೀಯೋ ಇಲ್ವೋ ಬೇರೆ ವಿಷಯ, ಪ್ರಶ್ನಿಸೋ ಹಕ್ಕಿದೆ. ಯಾಕೆ ಮಾಡಬೇಕು ಅಂತ ಕೇಳು, ಅದೇ ಹೂವು ಯಾಕೆ ಬೇಕು, ಅದೇ ಆಲದ ಮರನೇ ಯಾಕೆ ಬೇಕು ಅಂತ ಕೇಳು. ಅವರು ಅಕಸ್ಮಾತ್ ಹೇಳಿದ ಉತ್ತರ ನಿನಗೆ ಸರಿ ಅನಿಸಿದ್ರೆ ಮಾಡು, ನಿನ್ನನ್ನು ಯಾರೂ ತಡೆಯೋರಿಲ್ಲ. ನಿಂಗೆ ಸರಿ ಅನ್ನಿಸ್ದಿದ್ರೆ ಮಾಡಬೇಕಾ ಬೇಡವಾ ಯೋಚನೆ ಮಾಡು ಅಂತ. ಯಾಕಂದರೆ ಅಜ್ಜ ನೆಟ್ಟ ಆಲದ ಮರ ಅಂತ ನಾವು ಹೋಗಿ ನೇತಾಕೋಬೇಕಾಗಿಲ್ಲ ಅಂತ ಅಂಧಶ್ರದ್ಧೆ ಥರ ಆಗೋಕೆ ಹೋಗ್ಬಾರ್ದು. ನಮ್ಮಲ್ಲಿ ಎಷ್ಟು ಹಿಂದೂ ಧರ್ಮದಲ್ಲಿರೋದು ಎಷ್ಟೆಲ್ಲ ಬದಲಾಗಿದೆ ಈಗ. ಸಹ ಸಹ ಸತಿಯೊಡನೆ ಸಹಗಮನ ಅಂತಿತ್ತು, ತುಂಬ ಬದಲಾವಣೆಗಳಾಗಿದೆ. ಅದು ಅವ್ರು ಮಾಡಿದ್ರೆ ನಾವು ಮಾಡ್ತೀವಿ ಅಂತ ಮಾಡೋದಲ್ಲ. ಇದೆಲ್ಲ ಇದರಿಂದ ನನಗೂ ಸ್ವಲ್ಪ ವೈಚಾರಿಕ ಪ್ರಜ್ಞೆ ಬೆಳೀತಾ ಬಂತು. ಟೆಂತ್ ಸ್ಟ್ಯಾಂಡರ್ಡ್ ಬರೋ ಹೊತ್ತಿಗೆ ಹೈಸ್ಕೂಲ್ ಟೈಮಲ್ಲಿ ಬುಕ್ಕುಗಳು ತುಂಬ ಓದ್ತಿದ್ದೆ ನಾನು.
ಹೈಸ್ಕೂಲ್ ಟೈಮಲ್ಲಿ. ಹ್ಞೂ
ಸಿಟಿ ಸೆಂಟ್ರಲ್ ಲೈಬ್ರರಿಗೆ ಹೋಗಿ ಕೂತ್ಕೊಳ್ಳೋದು. ಇವಾಗಿನ ಥರ ಏನು ಇದಿಲ್ವಲ್ಲ, ಫಿಂಗರ್ ಟಿಪ್ಸಲ್ಲಿ ಏನೂ ಇಲ್ಲ. ಸಿಟಿ ಸೆಂಟ್ರಲ್ ಲೈಬ್ರರಿ ನಮ್ಮ ನ್ಯಾಷನಲ್ ಹೈಸ್ಕೂಲ್ ಮುಂದೆನೇ ಇತ್ತು ಒಂದು. ಅಲ್ಲಿ ಹೋಗಿ ಏನೇನೋ ಬುಕ್ಸ್ ಓದೋದು, ರೆಫರೆನ್ಸ್ ಬುಕ್ಸ್ ಓದೋದು ಆಗಿದೆ.
ಕರೆಕ್ಟ್. ಈಗೆಲ್ಲ ಒಂದು ಪೆಟ್ರೋಲ್ ಬಂಕ್ ಆಗ್ಬಿಟ್ಟಿದೆ.
ಅಲ್ಲಿ ಕೂತ್ಕೊಂಡ್ಬಿಟ್ಟು ಆವಾಗ ಮನಸ್ಸಿನ ಶಕ್ತಿ ಅಂತೆಲ್ಲ ಈ ಥರ ಎಲ್ಲ ಬುಕ್ಸ್ ಇತ್ತು, ಅದನ್ನೆಲ್ಲ ಓದೋದು. ಅಲ್ಲಿಂದ ನಾನು ನೋಡಿ ಬೆಂಗಳೂರು ಬಂದಾಗ ಒಂದು ಅಡ್ವಾಂಟೇಜ್ ಆಗಿದೆ ಅಂದರೆ, ಅಡ್ವಾಂಟೇಜ್ ಅಂದರೆ ಯೋಗ ಕ್ಲಾಸ್ಗೆ ಹೋಗಬೇಕು ಅಂದ್ಕೊಂಡೆ ಅವಾಗ. ಆದ್ದರಿಂದ ಇಲ್ಲಿ ಹತ್ತಿರ ಎಲ್ಲಿದೆ, ಚೆನ್ನಾಗಿದೆ ಅಂತೆಲ್ಲ ಕೇಳುವಾಗ ತ್ಯಾಗರಾಜ ನಗರದಲ್ಲಿ ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಒಬ್ಬರು ಹೇಳಿದ್ರು, ತುಂಬ ಒಳ್ಳೆ ಕ್ಲಾಸ್ ಇದೆ, ಚಿ ವಿಶ್ವೇಶ್ವರಯ್ಯ ಅಂತ ಅವರು ನಡೆಸ್ತಾ ಇದ್ದಾರೆ, ಅಲ್ಲಿ ಸೇರ್ಕೋ, ಅದು ಒಳ್ಳೆ ಇದು ಅಂತ ಇದು ಅಂತ. ಸರಿ ಅಂತ ಅಲ್ಲಿ ಹೋಗಿ ಸೇರಿಕೊಂಡೆ. ಒಂದು ಆಲ್ಮೋಸ್ಟ್ ಟೆಂತ್ ಅಥವಾ ಫಸ್ಟ್ ಪಿ ಯು ಸಿ ಒಳಗೇ ನಾನು ಯೋಗ ಸ್ಟೂಡೆಂಟ್ ಆದೆ. ಅಲ್ಲಿ ನನಗೆ ಭಾಳಷ್ಟು ವಿಷಯಗಳು ಗೊತ್ತಾಗ್ತಾ ಹೋಯಿತು. ಆಮೇಲೆ ಬರ್ತಾ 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 ಎಲ್ಲ ಮನಸ್ಸು ಅಂತ ಗೊತ್ತಾಗ್ತಾ ಹೋಯಿತು. ಯಾವ ಸಿಸ್ಟಮಾರ ಮಾಡಿ, ಯಾವ ಟೈಪ್ ಆಫ್ ಮೆಡಿಟೇಷನ್ ಬೇಕಾದ್ರೂ ಮಾಡಿ, ಯಾವ ದೇವ್ರನ್ನಾದರೂ ನಂಬಿ, ಯಾವ ಗುರುಗಳನ್ನಾದರೂ ನಂಬಿ, ಕೊನೆಗೆ ವರ್ಕ್ ಆಗೋದು ನಿಮ್ಮ ಮನಸ್ಸು. ಕೆಲವು ಇವಾಗ ಅಂತೀವಿ, ಉದಾಹರಣೆಗೆ ಹೇಳ್ತೀನಿ ಸುಮ್ಮನೆ. ಈಗ ತಿರುಪತಿಗೆ ಹೋದ ತಕ್ಷಣ ನನ್ನ ಕೆಲಸ ಆಯಿತು, ಇವತ್ತೆಲ್ಲ ನೆನ್ನೆ ಅಲ್ಲಿ ಇಪ್ಪತ್ತು ಇದು ನೋಡಿ ಎಷ್ಟು ಶಕ್ತಿ ಇದೆ ಅಂತ. ಇನ್ನೊಬ್ಬನಿಗೆ ಆಗಲ್ಲ. ಯಾಕಾಗಲ್ಲ? ಈಗ ದೇವ್ರು ನೋಡಿದ ತಕ್ಷಣ ನನ್ನ ಕೆಲಸ ಹಂಗಿದ್ರೆ ಇವ್ನು ನನಗೂ ಆಗಬೇಕು, ಇವನಿಗೂ ಆಗಬೇಕು. ಇವನಿಗೆ ನಂಬಿಕೆ ಇದೆ, ಅವನಿಗೆ ನಂಬಿಕೆ ಇಲ್ಲ. ಅವನು ಇವನು ಮಾತು ಕೇಳ್ಕೊಂಡು ಹೋಗಿದ್ದಾನೆ.
ಓ, ಅದು
ಆ ಹೋದ್ರಾಗುತ್ತಾ ಅಂತ ಹೋದ, ಬಂದ, ಆಗಲಿಲ್ಲ.
ಇವನ್ಗಾಯ್ತು.
ಇವನದಾಯ್ತು. ಹೇಗೆ ಅಂದರೆ ಅವನಿಗೆ ನಂಬಿಕೆ ಇದೆ, ಇವನಿಗೆ ನಂಬ್ತೀನಿ ಗುರು ಅಂತ ಹೇಳ್ಬೋದು ಅವನು ಬೇಕಾದ್ರೆ ಮಾತಿಗೆ, ಬಟ್ ಅವನಿಗೆ ರಿಯಲ್ಲಾಗಿ ಒಳಗಡೆ ಅವನು ಗೊತ್ತಿದ್ದೋ ಗೊತ್ತಿಲ್ಲದೆ ಇಲ್ಲ.
ಆ ನಂಬಿಕೆ ಅಂತನ್ನುವ ಆ ಗಟ್ಟಿ ಏನಂತಾರೆ ಅಡೆಸಿ ಇಲ್ಲ ಅಂದರೆ ಏನು ಅಂಟ್ಕೊಳ್ಳಲ್ಲ.
ಹೆಂಗೆ ಅಂದ್ಕೊಳ್ಳುತ್ತೆ? ಈಗ ನಿಮಗೆ ನೀವು ನಂಬಿಕೆ ಇದ್ದರೆ ಹೋಗ್ತೀರ ಆ ಜಾಗಕ್ಕೆ, ನಂಬಿಕೆ ಹೇಳ್ತಿದ್ರೆ ಇಲ್ಲ ನನಗೆ ಅಯ್ಯಪ್ಪನೇ ಗ್ರೇಟು ಅಂತ ಹೋಗ್ತೀರ ನೀವು.
ಹಾಂ, ಹಾಂ
ಏ ಇರ್ಬೋದು, ನಿನಗಿರ್ಬೋದು ಕಣ್ ನನಗೆ ಅಯ್ಯಪ್ಪ ಅಂತ. ನಿಮ್ಗೆ ಅಲ್ಲ ಅಲ್ಲ ಅಯ್ಯಪ್ಪನ ಹತ್ರನೇ ಕೆಲಸ ಆಗೋದು ನಿಮಗೆ.
ಹ್ಞೂ
ನೀವು ನಂಬಿಕೆ ಇಲ್ದಿರೋ ಕಡೆ ಹೋಗಿ ಆಗೋದಿಲ್ಲ.
ಹಾಂ
ನೋಡಿ, ಒಂದು ಸಣ್ಣದೊಂದು ಸೀನ್ ಹೇಳ್ಬಿಡ್ತೀನಿ ಇಂಗ್ಲೀಷ್ ಸಿನಿಮಾದೊಂದು. ಇದು ನನಗೆ ತುಂಬ ಇಷ್ಟ ಆಗಿದ್ದ ಸೀನು. ಒಂದು ಹಾಂಟೆಡ್ ಹೌಸು, ಅಲ್ಲಿ ಒಬ್ಬ ತೊಗೊಂಬಿಟ್ಟಿದ್ದಾನೆ ಅದನ್ನ.
ಹ್ಞೂ
ಅಲ್ಲಿ ಏನೋ ದೆವ್ವ ಬರುತ್ತಂತೆ, ಭೂತ ಬರುತ್ತಂತೆ, ಅಂದರೆ ಡ್ರಾಕೋಲ ಬರುತ್ತೆ, ಆ ಥರ ಏನೋ ಒಂದು ವಿಷಯ.
ಲೈಕ್ ನಮ್ಮ ನಾಗವಲ್ಲಿ ಥರ, ಬಂಗ್ಲೆ ಥರ.
ಓ ಹಾಂ, ಅದಕ್ಕೆ ಅವನು ಕೇಳ್ತಾನೆ, ಏನು ಮಾಡೋದು, ಒಬ್ಬ ಫಾದರು, ಕ್ರಿಶ್ಚಿಯನ್ ಫಾದರು, ನನ್ನಂತ ಒಂದು ಕ್ರಾಸ್ ಕೊಡ್ತಾನೆ, ಇದನ್ನ ಇಟ್ಕೋ, ಅದು ಬರೋವರೆಗೂ ತೋರಿಸ್ಬೇಡ, ಅದು ಬಂದ ತಕ್ಷಣ ಹಿಂಗೆ ಹಿಡ್ಕೋ, ನಡ್ಗೋಗಿ ಅದು ಭಸ್ಮ ಆಗ್ಬಿಡುತ್ತೆ ಅಂತ.
ಹ್ಞೂ
ಅದನ್ನು ಇದು ಮಾಡಿದ್ರೆ ಅದು ಅದು ನೋಡಿದ್ರೆ ನನ್ನ ಹೆದರ್ಬಿಡುತ್ತೆ ಅದು. ಹೌದಾ, ಗ್ಯಾರಂಟಿನಾ? ಅದು ಹೌದು, ಓಕೆ ಅಂತ ತೊಗೊಂಡೋಗ್ತಾನೆ. ಹೋಗ್ಬಿಟ್ಟು ಅಲ್ಲಿ ಹೋಗ್ತಾನೆ, ನೋಡಿದ್ರೆ ಟಾಕ್ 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 ಅಂತ ತಿಳ್ಕೊಂಬರ್ತಾ ಇದೆ ಮೆಟ್ಲು. ಹತ್ರ ಬರೋವರೆಗೆ ಇರ್ತಾನೆ, ಹಿಂಗೇ ಕೈ ಢಕ್ ಅಂತ ಹಿಡಿತಾನೆ, ರಪ್ ಅಂತ ದೆವ್ವ ಅದನ್ನು ಇಸ್ಕೊಳ್ಳುತ್ತೆ, ಕಟ್ ಮಾಡುತ್ತೆ, ಬಿಸಾಕುತ್ತೆ. ಇವನಿಗೆ ಶಾಕು. ಅವ್ರು ನೋಡಿದ್ರೆ ಹೆದರುತ್ತೆ, ಅದು ಬೆಂಕಿ ಹತ್ಕೊಳ್ಳೋದಿಲ್ಲ, ಹಿಂಗೆ ಕಟ್ ಮಾಡಿ ಬಿಸಾಕೋ ಅಷ್ಟಾಗೋಯ್ತಲ್ಲ ಅಂತ.
ಭಸ್ಮ ಆಗ್ಬಿಡ್ತು.
ಆವಾಗ ಆ ದೆವ್ವ ಹೇಳುತ್ತೆ ಅವನಿಗೆ, ಇದು ವರ್ಕ್ ಆಗಲಿಲ್ವಲ್ಲ ಹೆಂಗೆ ಅಂತಾನೆ. ಅದು ವರ್ಕ್ ಆಗ್ಬೇಕಾದ್ರೆ ಮೊದಲು ನಿನಗೆ ಅದರಲ್ಲಿ ನಂಬಿಕೆ ಇರಬೇಕು ಅಂತ. ನಿನಗೆ ನಿನಗೆ ನಂಬಿಕೆ ಇಲ್ದಿರೋದ್ರಿಂದ ಅದು ನನ್ನ ಮೇಲೆ ವರ್ಕ್ ಆಗೋದಿಲ್ಲ ಅಂತ.
ದೆವ್ವನೇ ಪಾಠ ಮಾಡ್ಬಿಡ್ತು.
ನೋಡಿ ಹೆಂಗಿದೆ.
ಅದು ಬರೀ ಒಂದು ತುಂಡದು, ಬರೀ ಒಂದು ಕಟ್ಟಿಗೆ ತುಂಡು.
ಹಾಂ, ತುಂಡು.
ಹಾಂ,
ನಿನಗೆ ನಂಬಿಕೆ ಇದ್ದರೆ ಅದು ಆಗಿರೋದು, ನಿನಗೆ ನಂಬಿಕೆ ಇಲ್ಲ, ನೀನು ಒಂದು ಟ್ರೈ ಮಾಡೋಣ ಅಂತ ಬಂದಿದ್ಯಾ, ಹಂಗೆ ಮಾಡಿದ್ರೆ ಆಗಲ್ಲ ಅಂತ ದೆವ್ವ ಹೇಳುತ್ತೆ ಅಂತ ಬಿಟ್ಟಂದರೆ ಅದೊಂದು ಸ್ವಲ್ಪ ಸಾರ್ಕ್ಯಾಸ್ಟಿಕ್ ಆಗಿ ವಿಷಯಗಳಿದೆ ಅದರಲ್ಲಿ. ಬಟ್ ಇದು ನಂಗೆ ಭಾಳ ಇಷ್ಟ ಆಗೋಯ್ತು.
ಎಷ್ಟು ಒಳ್ಳೆ ಪಾಠ. ವಾವ್,
ಕರೆಕ್ಟ್ ಅಲ್ವಾ? ನಮ್ಗೆ ನಂಬಿಕೆ ಇಲ್ದಿದ್ರೆ ಅದೊಂದು ಕಟ್ಟಿಗೆನೆ, ನಮಗೆ ನಂಬಿಕೆ ಇಲ್ದಿದ್ರೆ ಅದೊಂದು ಕಲ್ಲು. ನಂಬಿದ್ರೆ ಮಾತ್ರ ನನಗೆ ದೇವರು ದೇವಿ. ನಂಬರು ನೆಚ್ಚರು ಬರಿದೇ ಕರೆವರು, ನಂಬಿ ಕರೆದೊಡೆ ಓ ಎನ್ನನೇ ಶಿವ. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತಿಹನು ಶಿವಯೋಗಿ. ಶರಣರ ಮಾತುಗಳು ಎಷ್ಟು ಚೆನ್ನಾಗಿ ನೋಡಿ.
ಅಬ್ಬಾ ಅಬ್ಬಾ ಅಬ್ಬಾ.
ಇದಕ್ಕಿನ್ನ ಏನು ಬೇಕು ನಮಗೆ?
ಅವರವರ ಭಾವಕ್ಕೆ, ಅದ್ರ ಒಳಗಡೆ ಭಾವ.
ಅವರವರ ಭಾವ ಅಷ್ಟೇ ಅದು. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಶಿವ ಒಬ್ಬನೇ ಅಂತ ಹೇಳೋದು ನಮಗೆ ತಂತ್ರದಲ್ಲೂ ಅಷ್ಟೇ. Ultimate god in tantra is Shiva. ಶಿವನಿಂದನೇ ಎಲ್ಲ ಶುರುವಾಗಿದ್ದು ಅಂತ. ಆದಿದೇವರವನು, ಆದಿದೇವ. ಯಾವ ಕಾಲದಿಂದ ನೋಡಿ, ರಾಮನೂ ಶಿವನ ಪೂಜೆ ಮಾಡ್ತಾನೆ, ಕೃಷ್ಣನ ಕಾಲದಲ್ಲೂ ಶಿವ ಇರ್ತಾನೆ, ಅದಕ್ಕೆ ಹಿಂದೆನೂ ಇದ್ದಾನೆ. ಅವನು ಅವನು ಎಷ್ಟು ಹಳಬ ಅಂತ ಅವ್ನ ಡ್ರೆಸ್ ನೋಡಿ ಗೊತ್ತಾಗ್ಬಿಡುತ್ತೆ.
ಇವನು ಆ್ಯಕ್ಚುಲಿ ಅಥವಾ ಬೇಸಿಕ್ಲಿ ಭೂಮಿ ಮನುಷ್ಯ ಹುಟ್ಟಿದಾಗ ಹುಟ್ಟಿದ ನಾನು.
ಅಲ್ಲ, ಶಿಲಾಯುಗದ ಜನರು ಹೆಂಗಿದ್ರು ಹಂಗಿದ್ದಾನೆ ಅವನು.
ಎಸ್, ಬೇಸಿಕ್ಲಿ
ಚರ್ಮ ಕಟ್ಕೊಂಡಿದ್ದಾನೆ, ಯಾವುದೇ ಪಟ್ಟೆ ಪೀತಾಂಬರ ಗೊತ್ತೇ ಇಲ್ಲ, ಜೊತೇಲಿ ಯಾವುದೇ ಆಭರಣಗಳು ಹಾಕೋ ಹುಚ್ಚಿಲ್ಲ. ನಾವು ಹಾಕ್ಬಿಟ್ಟಿದ್ದೀವಿ ದೇವ್ರಿಗೆ, ದೇವ್ರಿಗೆ ಯಾಕೆ ಬೇಕು ಆಭರಣ? ಅವನೊಂದು ರುದ್ರಾಕ್ಷಿ ಹಾಕೊಂಡು ಕೂತಿದ್ದಾನೆ, ಅವನು ಭಸ್ಮ ಅಲ್ಲಿ ಚಿತಾಭಸ್ಮ, ಅದನ್ನು ಅವನು ಸ್ಮಶಾನದಲ್ಲೇ ಮಲಗೋ ಮನುಷ್ಯ.
ಭಸ್ಮ ಬಸು ಬೂದಿ.
ಅಂಥವನು ಯಾವ ಕಾಲದ ದೇವರು ಅಂತ ಅದನ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಎಸ್,
ಆ್ಯಂಡ್ ಮದುವೆ, ನಮ್ಮ ತಂತ್ರದ ಪ್ರಕಾರ ಮದುವೆ ಅನ್ನೋದನ್ನು ಶುರು ಮಾಡಿದ್ದೇ ಶಿವ ಅಂತ. ಅಲ್ಲಿವರೆಗೂ ಮದುವೆ ಅನ್ನೋ ಪದ್ಧತಿ ಇರಲಿಲ್ಲ.
ಅವನು ಏನು ಮಾಡ್ತಾನೆ, ಅದು ಸ್ವಲ್ಪ ದೊಡ್ಡ ಕತೆ, ಬಟ್ ಬಟ್ the thing just ಹೇಳ್ಬಿಡ್ತೀನಿ. ಅವನು ಗೊತ್ತಾಗ್ಬಿಡುತ್ತೆ ಒನ್ ಟು ಒನ್ ಅಂತ ಇರೋ ಒಂದು ಗಂಡು ಹೆಣ್ಣು ಇರಬೇಕು. ಇಲ್ಲ ಅಂದರೆ ಗುಂಪು ಗುಂಪಾಗಿ ಹೋಗೋ ಕಾಲದಲ್ಲಿ ಆ ಗುಂಪು ಸ್ಟ್ರಾಂಗ್ ಇದೆ, ಈ ಬಿಂದ ಹೆಣ್ಮಕ್ಳು ಕರ್ಕೊಂಡು ಹೋಗ್ಬಿಟ್ರು, ಈ ಗುಂಪು ಅಂದರೆ ಆ ಗುಂಪಿಂದ ಒಂದಷ್ಟು ಕರ್ಕೊಂಡು ಹೋದರು, ಹಿಂಗಾಗ್ತಾಯಿದೆ. ಅವ್ರನ್ನ ಪ್ರೊಟೆಕ್ಟ್ ಮಾಡೋಕೆ ಒಬ್ಬ ಒನ್ ಟು ಒನ್ ಅಂತ ಒಬ್ರಿಗೊಬ್ರು ಇರಬೇಕು ಅಂತ. ಆವಾಗ ಅವನು ಮದುವೆ ಅನ್ನೋ ಸಿಸ್ಟಮ್ ತರ್ತಾನೆ. ಆವಾಗ ಒಂದು ಕಾನ್ಸೆಪ್ಟ್ ಏನು ಕೊಡ್ತಾನೆ ಅಂದರೆ, ನಾನು ಅರ್ಧ ನೀನು ಅರ್ಧ ನಮ್ಮ ಜೀವನದಲ್ಲಿ, ನಾನು ಪೂರ್ಣ ಅಲ್ವೇ ಅಲ್ಲ, ನಾನು ಅರ್ಧ, ನೀನು ಸೇರಿದ ಮೇಲೆ ನಾನು ಪೂರ್ಣ ಆಗ್ತೀನಿ. ಅಂದರೆ ಇದಿದೆಯಲ್ಲ ನಿಮ್ಮ ಒಂದು ಶಿವನ್ ನೋಡಿದಿರಲ್ವಾ, ಅರ್ಧನಾರೀಶ್ವರ, ನಾನು ಅರ್ಧ ನೀನು ಅರ್ಧ, ಇದಿದ್ರೇ ಜೀವನ.
ಅರ್ಧನಾರೀಶ್ವರ.
ನಾನು ಒಬ್ಬನಿಂದನೇ ಏನೂ ಆಗೋದಿಲ್ಲ, ನೀನು ಶಕ್ತಿ, ನಾನು ಜಡ ಅಂತ ಹೇಳಿ ಮದುವೆ ಶಕ್ತಿ ಬಂದಾಗ ಜೊತೇಲಿ ಆ ಶಕ್ತಿನ ಏನಂತ ಕರೀತಾನೆ ಅಂದರೆ, ನನಗಿಂತ ಒಂದು ಹೆಜ್ಜೆ ಮೇಲೆ ನೀನು, ನನಗಿಂತ ಬೆಟರ್ ಅಂತ, ನನಗಿಂತ ನೀನು ಬೆಟ್ರು ನಮ್ಮ ಎರಡರಲ್ಲಿ ಅಂತ ಕರೀತಾನೆ.
ಸೊ ಈ ಜಡಕ್ಕೆ ಜೀವ ಬರೋದು ಶಕ್ತಿ ಬಂದಾಗ. ಹಾಂ,
ಇವತ್ತು ಇಂಗ್ಲೀಷ್ ನೋಡಿ ಬೆಟರ್ ಹಾಫ್ ಅಂತ ಕರೀತಾರೆ.
ಅಯ್ಯೋ, ಅದಾದ್ರ ಅರ್ಥ.
ಯಾರಿಗಾರು ಅರ್ಧನಾರೀಶ್ವರನ ಕಲ್ಪನೆನೇ ಇಲ್ಲಿ ಬೆಟರ್ ಹಾಫ್ ಅನ್ನೋದು ಎಲ್ಲಿಂದ ಬಂತು ಅಂದರೆ ಇಲ್ಲಿಂದಲೇ ಬಂದಿದ್ದು. ಅಲ್ಲಿ ಹೇಳ್ತಾನೆ, ನನಗಿನ್ನ ನೀನು ಮೇಲಿದೆಯಾ ಅಂತ, ನಿನ್ನನ್ನು ನಾನು ಅಲ್ಲಿ ಇಲ್ಲಿಡ್ತೀನಿ ಅಂತ, ನಿನಗೆ ನೋವಾಗೋದಕ್ಕೆ ಬಿಡೋದಿಲ್ಲ ಅಂತ, ಒಬ್ಬ ಗಂಡನಾಗಿ ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ಹೇಳ್ತಾನೆ ಅವ್ನು ತುಂಬ ಚೆನ್ನಾಗಿ. ಸೊ ಈಗಲೂ ನೋಡಿ, ಯಾರು ನಾವೆಲ್ಲ ಚಿಕ್ಕವರಿದ್ದಾಗ ಮದುವೆ ಇನ್ವಿಟೇಷನ್ ಕಾರ್ಡಲ್ಲಿ ಶಿವಪಾರ್ವತಿ ಒಂದು ಇದಾಕೋರು, ಒಂದು ಎಂಬ್ಲಮ್ ಥರ ಒಂದು ಹಾಕ್ಬಿಡೋರು, ಇಬ್ಬರು ಹಿಂಗೆ ಸೈಡಿಗೆ ನೋಡ್ತಿರೋದು ಒಂದೇನೋ ಒಂದು. ಇವತ್ತು ಒಂದು ಒಳ್ಳೆ ಜೋಡಿ ನೋಡಿದ್ರೆ ರಾಮ ಸೀತೆ ಥರ ಕಾಣ್ತಾರೆ, ಕೃಷ್ಣ ರಾಧೆ ಥರ ಕಾಣ್ತಾರೆ ಅಂತ ಯಾರು ಇಲ್ಲ, ಶಿವ ಪಾರ್ವತಿ ಥರ ಕಾಣ್ತಾರೆ ಅಂತಾರೆ. ಎಲ್ಲರೂ ಕೇಳಿದಿರ ನೀವು?
ಶಿವಪಾರ್ವತಿಗೆ ಚೆನ್ನಾಗಿರಿ ಅಂತಲೇ ಆಶೀರ್ವಾದ ಮಾಡ್ತಾರೆ.
ಹಾಂ, ಇದು ಜೋಡಿ ನೋಡೋ ರಾಮ ಸೀ ಸೀತಾರಾಮ ಥರ ಇದ್ದಾರೆ ಅಂತ ಯಾರು ಹೇಳಲ್ಲ, ರಾಧೆ ಕೃಷ್ಣನ ಥರ ಕಾಣ್ತಾರೆ ನೋಡು ಅಂತ ಒಬ್ರು ಹೇಳಲ್ಲ, ಶಿವ ಪಾರ್ವತಿ ಥರ ಇದ್ದಾರೆ ನೋಡಿದ್ರೆ ಅದು ಮೊದಲನೇ ಜೋಡಿನ ಇವತ್ತಿಗೂ ನೆನೆಸ್ಕೋತಿದ್ದೀವಿ ನಾವು.
ಹ್ಞೂ ಹ್ಞೂ.
This is how it is background.
ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರ್. ಓಹೋ, ಕಾಶಿನಾಥ್ ಅವರು, ಬನ್ನಿ ಬನ್ನಿ, ನಮಸ್ಕಾರ.
ಸೊ ಈ ಕಡೆ ನೀವು ಸ್ಟಡೀಸ್ ಏನು ಅಂದಿದ್ದವು?
ನಾನು ಬಿ ಕಾಮ್ ಮಾಡಿದೆ, I C W inter ಮಾಡಿದೆ, ಫೈನಲ್ ಕಟ್ಟಬೇಕು ಅಂತಿದ್ದೆ.
ಹ್ಞೂ.
ಅಷ್ಟೊತ್ತಿಗೆ ನನಗೆ ಈ ಇಂಟ್ರೆಸ್ಟ್ಗಳೆಲ್ಲ ಬರೋಕ್ಕೆ ಶುರು ಆಗ್ಬಿಡ್ತು. ಆವಾಗ ನಾನೊಂದು ತಾಂತ್ರಿಕ ಇನಿಷಿಯೇಷನ್ ತೊಗೊಳಕ್ಕೆ ಹೋದೆ. ಅದೆಲ್ಲ ಆದಮೇಲೆ ಅದಾದಮೇಲೆ ನಾನು ಬಿಸ್ನೆಸ್ ಇಟ್ಕೊಂಡಿದ್ದೆ. ಅದು ಮಧ್ಯೆ ನಂದು ಒಂದು ಇಲ್ಲೇ ಒಂದು ವೆಂಕಟರಮಣ ದೇವಸ್ಥಾನದ ಹತ್ರ, ಇಲ್ಲಿ ವೆಂಕಟೇಶ್ವರ ದೇವಸ್ಥಾನ ಇದೆಯಲ್ಲ, ಅದ್ರ ಕೆಳಗೆ ಒಂದು ಫ್ಯಾನ್ಸಿ ಸ್ಟೋರ್ ಇಟ್ಕೊಂಡಿದ್ದೆ ನಾನು.
ಏನು ಬಿಸ್ನೆಸ್ಸು? ದೇವಗಿರಿ ಡಿಪ್ಪಲ್ಲ, ದೇವಗಿರಿ, ಬನಶಂಕರಿ ದೇವಗಿರಿ.
ಹಾಂ ಹೌದು, ಅದ್ರ ಕೆಳಗಡೆ ಇಲ್ಲಿ ಕೆಳಗಡೆ ಅಂಗಡಿಗಳಿದ್ದಾವಲ್ಲ, ಅಲ್ಲಿ ನಂದೊಂದು ಅಂಗಡಿ ಇತ್ತು.
ಹಾಂ, ಏನು ಅಂಗಡಿ?
ಅದೆಲ್ಲ ಮಾಡಿದೆ.
ಹಾಂ,
ಆಮೇಲೆ ಯೋಗ ಕ್ಲಾಸಿಗೆ ರೆಗ್ಯುಲರಾಗಿ ಹೋಗ್ತಾಯಿದ್ದೆ. ಆಮೇಲೆ ಎಲ್ಲ ಸ್ವಲ್ಪ ಬ್ಯಾಂಕ್ಗಳಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡ್ತಾಯಿದ್ದೆ. ಅವಾಗೆಲ್ಲ ಸಿ ಕೊಡ್ತಿದ್ರು, ಎರಡು ತಿಂಗಳು ಮೂರು ತಿಂಗಳೆಲ್ಲ ಕೊಡೋದು. ಆ ಥರ ಏನೋ ಒಂದೆಲ್ಲ ಮಾಡ್ಕೊಂಡು I C W ಮಾಡ್ತಾಯಿದ್ದೆ. ಎಲ್ಲ ಮಾಡಿ ಇದೆಲ್ಲ ಆದಾಗ ನನಗೆ ಮನಸ್ಸಿಂದ ಕೊರಿತಾ ಇದ್ದಿದ್ದರಿಂದ ಕೊನೆಗೆ ಆ ಅಂಗಡಿನ ಒಂದು ಒಂದು ಒಳ್ಳೆ ರೇಟಿಗೆ ಮಾರಿಬಿಟ್ಟು ಆ ದುಡ್ಡನ್ನು ಬ್ಯಾಂಕಲ್ಲಿಟ್ಟು, ಗುಡಿಯಲ್ಲಿ ಬಂತು ನನಗೆ ಚೆನ್ನಾಗಿ, ಅದನ್ನಿಟ್ಟು ಅದರ ಬಡ್ಡಿಯಿಂದ ನನ್ನ ಜೀವನ ನಡಿಬೇಕು. ಮತ್ತು ಎಲ್ಲ ಹೋಗ್ಬಿಟ್ಟು ದುಡ್ಡಿಗೆ ಇದು ಈ ಸಾಧನೆ ಅಂತ ಹೋದಾಗ ದುಡ್ಡು ಬಗ್ಗೆ ಯೋಚನೆ ಬಂದರೆ ಭಾಳ ಕಷ್ಟ. ಯಾರನ್ನೂ ಕೈ ಚಾಚಿ ಕೇಳೋಗಿಲ್ಲ, ಊರೋಗಿಲ್ಲ. ಕೊನೆಗೆ ನಮ್ಮ ಗುರುಗಳ ಹತ್ರ ಅಲ್ಲೊಬ್ಬರನ್ನ ಪರಿಚಯ ಮಾಡಿಸ್ಕೊಟ್ರು ನಮ್ಮ ಯೋಗ ಗುರುಗಳೇ. ಅವ್ರಿಗೆ ಹೇಳಿದೆ, ಅವರು ಅಲ್ಲಿ ಬರ್ತೀಯಾ ಅಂದಿದ್ರು.
ಋಷಿಕೇಶಕ್ಕೆಲ್ಲ ಅಲ್ಲೆಲ್ಲ ಕಷ್ಟ, ನನ್ನ ಮನೆಯವ್ರ ಪರ್ಮಿಷನ್ ತೊಗೊಂಡೇ ಬರಬೇಕು, ಆಮೇಲೆ ಅಷ್ಟು ದೂರ ಆದರೆ ಕಷ್ಟ ಆಗ್ಬಿಡುತ್ತೆ. ನಮ್ಮ ಬಂಟ್ವಾಳದಲ್ಲಿ ನದಿ ಇದೆ, ನದಿ ಇರಬೇಕು ಅಂತ ಹೇಳಿದೆ, ನದಿ ಇದೆ, ಅಲ್ಲೊಂದು ಚಿಕ್ಕ ರೂಮು ಇದೆ, ನಾನು ಅಲ್ಲಿ ಮಾಡ್ತೀನಿ, ನೀವು ಬಂದು ಹೋಗೋಕ್ಕಾಗುತ್ತಾ ಅಂತಂದೆ. ಆಯಿತು ಪರವಾಗಿಲ್ಲ ಅಂದರು. ಅವರೊಂಥರ ವಾಂಡ್ರಿಂಗ್ ಮಾಂಕ್ ಅಂತಾರಲ್ಲ, ಎಲ್ಲ ಕಡೆ ಸುತ್ತೋರು ಬಂದರು, ಅಲ್ಲೇ ಹೇಳ್ಕೊಟ್ರು, ಅಲ್ಲೇ ಮಾಡಿದೆ. ಬಟ್ ಒಂದು ಒಳ್ಳೆ ವಿಷಯ ಏನಪ್ಪ ಅಂದರೆ, ಅದು ನನಗೆ ತುಂಬ ವಿಷಯಗಳನ್ನ ಹೇಳ್ಕೊಟ್ಬಿಡ್ತು ತಂತ್ರ. ತಂತ್ರ ಅಂದ ತಕ್ಷಣ ವಾಮ ಮಾರ್ಗ ಅಂತಲೇ ಹೋಗಬೇಕಾಗಿಲ್ಲ,
ಹ್ಞೂ ಕ್ಷುದ್ರವಿದ್ಯೆ ಅಂತಲ್ಲ,
ಕ್ಷುದ್ರವಿದ್ಯೆ ಅಲ್ವೇ ಅಲ್ಲ. ಅದರಲ್ಲಿ ಎರಡಿದೆ, ವಾಮ ಮಾರ್ಗ ಅಂತಿದೆ, ದಕ್ಷಿಣ ಮಾರ್ಗ ಅಂತಲೂ ಇದೆ. ದಕ್ಷಿಣ ಮಾರ್ಗ ಎಲ್ಲ ಬಂದು ಸರೆಂಡರ್ ಆಗೋದು ಹೆಂಗೆ ಅಂತ ಹೇಳ್ಕೊಡ್ತಾರೆ ಅಲ್ಲಿ. ಫಸ್ಟ್ ಸರೆಂಡರ್ ಆಗ್ಬಿಡು ನೀನು ಫಸ್ಟ್ ಅಂತ. ತುಂಬ ಯೋಚನೆ ಮಾಡಬೇಡ, ತುಂಬ ದೇವ್ರ ಬಗ್ಗೆ ಓದಬೇಡ, ತುಂಬ ತಿಳ್ಕೊಳಕ್ಕೆ ಹೋಗಬೇಡ, ತಿಳ್ಕೊಂಡಷ್ಟು ದೂರ ಆಗ್ತಾನೆ ಅವನು ಅಂತ. ನಾವು ಅಲ್ಲೊಂದೇನೋ ಓದ್ತೀವಿ, ಇಲ್ಲೊಂದೇನೋ ಓದ್ತೀವಿ, ಶಿವನ್ನ ಬಿಟ್ಟರೆ ಯಾರೂ ಇಲ್ಲ ಅಂದರೆ, ಬಟ್ ಶನಿ ಮಹಾತ್ಮ ಅವ್ನು ಹಿಡ್ಕೊಂಡಿದ್ದ ಗೊತ್ತಾ ಅಂತ ಇನ್ನೊಬ್ಬ ಹೇಳ್ದ, ಅಯ್ಯೋ ಹೌದಾ ಅಂತ ಇವನು ಹೇಳ್ತಾನೆ. ಈ ಥರ ಜಾಸ್ತಿ ತಿಳ್ಕೊಬೇಡ ಅಂತ. ಶನಿ ಮಹಾತ್ಮ ಹಿಡ್ಕೊಂಡಂದರೆ ತ್ರಿಮೂರ್ತಿ ಲೋಪಾನಪ್ಪ ಅವನು. ಅದು ನೀನು ಆ ಥರ ಒಬ್ಬೊಬ್ರದ್ದು ಹೇಳಿ ಒಂದೊಂದು ಥರ ನೀನು ಮನಸ್ಸು ಚೇಂಜ್ ಮಾಡಿದ್ರೆ ನೀನು ಯಾವ ದೇವ್ರು ನಂಬ್ತೀಯ?
ಕನ್ಫ್ಯೂಸ್ ಆಗ್ಬಿಡ್ತಾನೆ ಆ್ಯಕ್ಚುಲಿ ಮನುಷ್ಯ.
ನನಗೆ ದೇವರು ನನ್ನ ಸುಪ್ರೀಂ ಅವನು ಒಬ್ಬನೇ, ನನಗೆ ಅವನು ಬೇಕು ಅಥವಾ ಅವಳು ಬೇಕು, ಇಷ್ಟು ಕಿಟ್ಕೋ ಸಾಕು ಅಂತ
ಅಲ್ಲ, ನಾ ಕೇಳೋದು, ಈ ದೇವರೇ ಇದ ಇಲ್ಲದೆ ಬದುಕಕ್ಕಾಗಲ್ಲ ಒಬ್ಬ ಮನುಷ್ಯ.
ಆಗುತ್ತೆ. ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇದ್ದರೆ ಅದಕ್ಕೇನೆ ಬೆಸ್ಟ್ ಯಾವುದೂ ಇಲ್ಲ. ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ದಿದ್ರೆ ಮುಕ್ಕೋಟಿ ದೇವರು ನಿಮ್ಮನ್ನೇನು ಮಾಡೋಕ್ಕಾಗಲ್ಲ ಅಂತ. ಆ್ಯಕ್ಚುಲಾಗಿ ಅವ್ರು ಫಸ್ಟ್ ಫಸ್ಟ್ ಎಲ್ಲ ದೇವರು ಒಪ್ಪದೇ ಇಲ್ಲ ಅವರು.
ಹಾಂ.
ರಾಮಕೃಷ್ಣ ಎಲ್ಲ ಕತೆಗಳು ಅಂತಾರೆ, ರಾಮಕೃಷ್ಣ ಪರಮಹಂಸ ಹತ್ರನೇ ಆ ಥರ ಚರ್ಚೆ ಮಾಡ್ತಿರ್ತಾರೆ.
ಹ್ಞೂ
ಆಮೇಲೆ ಅವ್ರಿಗೂ ಅರ್ಥ ಆಗ್ತಾ ಹೋಗುತ್ತೆ. ಬಟ್ ಅವ್ರು ಒಂದು ಮಾತು ಹೇಳೋದಂತೂ ಗ್ಯಾರಂಟಿ, ಹೇಳಿದ ನಿಜ. ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಲ್ದಿದ್ರೆ ನಿಮ್ಮ ಮುಕ್ಕೋಟಿ ದೇವರು ನಿಮ್ಮನ್ನ ಅಂದರೆ ಕೊನೆಗೆ ನನ್ನ ಮನಸ್ಸೇ ವರ್ಕ್ ಆಗೋದು, ನಾನೇ ವರ್ಕ್ ಆಗ್ತಿದ್ದು, ಒಳಗಡೆಯಿಂದ ಆಗುತ್ತೆ. ದೇವರುಗಳೆಲ್ಲ ನನ್ನ ನನ್ನ ಏನು ಮುಕ್ಕೋಟಿ ದೇವರುಗಳಂದರೆ ಮುಕ್ಕೋಟಿ ಜನ ಇದ್ರು ನಾವಾಗ ಇಡೀ ಇಂಡಿಯಾದಲ್ಲಿ. ಒಬ್ಬೊಬ್ಬರ ಪ್ರಕಾರ ಒಂದೊಂದು ದೇವರು ಹೇಳಿದ್ನಲ್ಲ ಅವರವರ ಭಾವಕ್ಕೆ ಅಂತ. So that is not important. ನಮಗೆ ದೇವರು ನಿಮಗೆ ತಾಕತ್ತಿದೆಯಾ ಇರೋದಕ್ಕೆ ಅಂತ ಇಷ್ಟೇ. ಯಾಕಂದರೆ ಬೇಸಿಕಲಿ ಮನುಷ್ಯ ಪರಾವಲಂಬಿ.
ಹ್ಞೂ
ನೀವೊಂದು ಹಸು ಕರು ಹಾಕಿದ್ರೆ ಅದು ನೆಕ್ತಾ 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 ಎದ್ಬಿಡುತ್ತೆ.
ಹ್ಞೂ
ಸ್ವಲ್ಪ ಹಿಂಗಂದ್ರೆ ಹಾಲು ಕುಡಿಯೋಕೆ ಶುರು ಮಾಡಿಬಿಡುತ್ತೆ.
ಕುಡಿದ್ಬಿಡುತ್ತೆ.
ನಾವು ಮಕ್ಕಳಾಗ್ಬಿಡ್ದಂಗೆ ಇದೀವ, ನಮ್ಮನ್ನು ಹಿಡ್ಕೋಬೇಕು, ಕತ್ತಿ ಹಿಡ್ಕೋಬೇಕು, ಏನೋ ನರಗಳು ಕೂಡ ಭಯ, ಕತ್ತಿಗೆ ಬಲ ಇರಲ್ಲ. ಅದನ್ನು ಇಟ್ಕೊಂಡು ಒದ್ದಾಡಿ ಮೇಲೆತ್ಕೊಂಡು ಕಷ್ಟಪಟ್ಟು ಹಾಲು ಕುಡಿಸ್ಬೇಕು ಅಮ್ಮ. ಅದಕ್ಕೆ ಗೊತ್ತೇ ಇಲ್ಲ, ಹ್ಯಾ ಅಂತ ಅಳೋದೊಂದು ಬಿಟ್ಟರೆ ಏನೂ ಗೊತ್ತಿಲ್ಲ. ಅದು ಪಿಳಿ ಪಿಳಿ ಕಣ್ಣು ಬಿಟ್ಕೊಂಡ್ಬರುತ್ತೆ. ನೆಕ್ತಾ ನೆಕ್ತಾ ಸರ್ವ ಇದ್ಬಿಟ್ಟಿದ್ರೆ ಮಕ್ಕಳು ಆಮೇಲೆ ನೋಡಿ ಅದು ನಡಿಬೇಕಾದ್ರೆ ಅದನ್ನ ಎತ್ತಬೇಕು, ಸ್ವಲ್ಪ ಅದು ಹಿಂಗೆಲ್ಲ ಅಂಬೆಗಾಲು ಇಟ್ಕೊಂಡ್ಬರುತ್ತೆ. ಅದಕ್ಕೇನೇನೋ ಮಾಡಿ ಕೊನೆಗೆ ಅಪ್ಪ ಅಮ್ಮ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಎಲ್ಲ ಮಾಡಿ ಎದ್ದು ಬಿದ್ದು ಕಲಿಯುತ್ತದು. ಅದಕ್ಕೆ ಒಂದು ಭಾಷೆ ಮಾತಾಡ್ಸೋಕೆ ಒದ್ದಾಡ್ತಾರೆ, ಆನು ಹಾನು ಅಂತ ಹೇಳ್ಕೊಂಡು ಹೇಳ್ಕೊಂಡು ನಡಿ ನಡಿ ಬಾ ಬಾ ಇಲ್ಲ ಅಂತ ಕಳ್ಕೊಂಡು ಕಲಿಸ್ತೀವಿ. ಪಶು ಪಕ್ಷಿಗಳಿಗೆ ಅದಿಲ್ಲವೇ ಇಲ್ಲ, ಅವು ಊಟವಾಗಲೇ ಆಲ್ಮೋಸ್ಟ್ ಬಲಿಷ್ಠವಾಗೇ ಬರ್ತವೆ.
ನೋಡಿ, ಒಂದು ಕೋಳಿ ಮರಿ ಮೊಟ್ಟೆಯಿಂದ ಆಚೆ ಬಂದ ತಕ್ಷಣ ಅದು ತಾಯಿ ನೋಡ್ಕೊಂಡು ಹೋಗುತ್ತದೆ.
ಅದೇ ಹೇಳಿದ್ ನಾನು,
But we are not like that.
we are not we are dependents. Dependent ಆಗಿ ಹುಟ್ಟೋದ್ರಿಂದ ನಮಗೇನಾಗಿದೆ, ಈಗ ಕರೋನಾ ಬಂತು, ಅಲ್ಲಾಡೋಗ್ಬಿಟ್ವಿ.
ಏನು ಬೇಡಪ್ಪ, ಇವಾಗ ನಾನು ನಾಳೆ ಹೋಗ್ತಾ ಇದ್ದೀನಿ ಮದುವೆಗೆ ಅಂತ ಬೆಳಿಗ್ಗೆ ನೋಡಿದ್ರೆ ತಲೆನೋವು, ವಿಪರೀತ ಮೈಕೈ ನೋವು, ಜ್ವರ, ಎದಳ ಕಾಲ, ಏನೇ ಇದು ನನ್ನ ಕ್ಲೋಸ್ ಫ್ರೆಂಡು. ನೀವು ಅಸಹಾಯಕರಾಗ್ಬಿಡ್ತೀರಿ ತಕ್ಷಣ. ನಮ್ಗೆ ಏನೇ ತೊಂದರೆ ಬಂದರೆ ನಮ್ಗೆ ಅದನ್ನು ಫೇಸ್ ಮಾಡೋ ಧೈರ್ಯ ಶಕ್ತಿ ಇಲ್ವೇ ಇಲ್ಲ. ನಾವು ಡಿಪೆಂಡೆಂಟ್ಗಳಾಗಿ ಹುಟ್ಬಿಟ್ಟಿದ್ದೀವಿ. ಅಯ್ಯೋ ಫ್ರೆಂಡ್ಸ್ ಬೇಕಪ್ಪ, ಇವ್ರು ಬೇಕೋ, ಯಾರು ಯಾಕೆ ಬೇಕು, ದೇವ್ರು ಬೇಕೋ ಬೇಡ ಅಂದ ಆಮೇಲೆ ಫ್ರೆಂಡ್ಗಳೆಲ್ಲ ಹೆಲ್ಪ್ ಮಾಡೋರು ಇದ್ದಾರೆ, ಯಾವ ಟೈಮಲ್ಲಿ ಕೈ ಕೊಡ್ತಾರೋ ಗೊತ್ತಿಲ್ಲ, ನಿಮ್ಮ ಗುಟ್ಟುಗಳನ್ನ ಯಾರ್ಯಾರ ಹತ್ರ ಹೇಳ್ತಿದ್ದಾರೋ ಗೊತ್ತಿಲ್ಲ, ನಿಮ್ಮ ಬಗ್ಗೆ ಹೆಂಗೆ ಡಬಲ್ ಸ್ಟ್ಯಾಂಡರ್ಡ್ ಇಟ್ಕೊಂಡು ಮಾತಾಡ್ತಿದಾರೋ ಗೊತ್ತಿಲ್ಲ, ಎಲ್ಲ ನಡೀತಿದೆ ಇಲ್ಲಿ. ಸೊ ನನ್ನ ಮನಸ್ಸಿದೆ, ನಾನು ಮಾಡ್ತೀನಿ, ನಾನು ಜ್ವರ ಬಂತ ಪರವಾಗಿಲ್ಲ, ನನ್ನ ದುಡ್ಡು ಕಳ್ಗಣ್ಣ it's okay, ನನಗೆ ಅದು ಹೋಗಿ ಮಾಡಬೇಕು ಅಂತಿದ್ರೆ ಮಾಡ್ತೀನಿ. ನಾವು ಹೆದರ್ತೀವಿ, ನಮ್ಗೆ ಹಿಡ್ಕೊಳ್ಳೋಕೆ ಯಾರಾದರೂ ಬೇಕು, ಫ್ರೆಂಡ್ ಬೇಕು, ಇವ್ನು ಬೇಕು. ನಮ್ಮ ಮನಸ್ಸನ್ನು ನಾವು ಗಟ್ಟಿಯಾಗಿ ಹಿಡ್ಕೊಳ್ಳೋಕೆ ಸಾಧ್ಯ ಆದರೆ ಯಾರೂ ಬೇಡ. ಇಲ್ಲೇನಾಗಿದೆ ಈಗ ಗುರುಗಳನ್ನ ಮಠಾಧಿಪತಿಗಳು ಇದು ಅದು ಅಂತ ಏನೇನು ತೋರಿಸ್ತೀವಿ, ನೆಕ್ಸ್ಟ್ ಡೇ ನೋಡ್ರೆ ಟಿ ವಿಲಿ ಒಂದು ಕತೆ ಬರುತ್ತೆ ಅವ್ರದ್ದು.
ಅಯ್ಯೋ,
ನಮ್ಗೆ ಈ ಪ್ರಾಬ್ಲಮ್ ನೋಡಿ, ಇವಾಗ ಯಾರು ನಂಬೋದು ಅಂತ ಬಂದಾಗ ಫ್ರೆಂಡ್ಸನ್ನು ನಂಬೋದು ಕಷ್ಟ ಒಂದೊಂದು ಸಲ, ನೆಂಟರಂತೂ ಬರದೇ ಇಲ್ಲ ಎಷ್ಟೋ ಸಲ. ಬೇಕಾದ್ರೆ ಫ್ರೆಂಡ್ಸ್ ಹೆಲ್ಪ್ ಮಾಡ್ತಾರೆ, ನೆಂಟರು ಮಾಡಲ್ಲ ಅನ್ನೋರೇ ಜಾಸ್ತಿ ಇರೋದು ನಮ್ಮ ಹತ್ರ ನೋಡೋದು. ಇಷ್ಟೆಲ್ಲ ಇದ್ದಾಗ
ಬನ್ನಿ ಗುರುಗಳ ಹತ್ರ ಹೋಗೋಣ ಅಂದರೆ ನಾಳೆ ಒಂದು ಸಿಡಿ ಬರುತ್ತೆ.
ಹಾಂ ಆಯ್ತು ಅವ್ರೇನೋ ದೊಡ್ಡವರಂತೆ ಹೋಗೆಲ್ಲ ಪಾದ ಪೂಜೆ ಮಾಡಿ ಎಲ್ಲ ಮಾಡಿ ತೀರ್ಥಕೊಂಡು ಆಯ್ತಪ್ಪ ನನಗೆ ಯೋಚನೆ ಇಲ್ಲ ಅಂತ ನೆಕ್ಸ್ಟ್ ಡೇ ನೋಡ್ರಿ ಟಿ ವಿ ನೋಡಿ ಅವ್ನು ಶಾಕ್ ಆಗ್ಬಿಡ್ತಾನೆ, ಇದೇನು ಕರ್ಮಕಾಂಡ ನಡೀತಿದೆ ಅಂತ. ಅದಕ್ಕೆ ಯಾರು ಸೇಫ್ ನಿಮಗೆ? ಇವರೆಲ್ಲರಿಗಿಂತ ಸೇಫ್ ಅಂದರೆ ಕಣ್ಣು ಕಾಣದಿರೋ ದೇವರು. ದೇವರು ಅಂದ ತಕ್ಷಣ ನಾವು ರೂಪಗಳು ಮಾಡೋದಕ್ಕಿಂತ ಪ್ರಕೃತಿಗೊಂದು ಶಕ್ತಿ ಇದೆ. ನಮ್ಗೆ ಗಾಳಿ ಶಕ್ತಿ ಗೊತ್ತಿಲ್ಲ ಎಷ್ಟಿದೆ ಅಂತ, ನೀರಿನ ಶಕ್ತಿ ಗೊತ್ತಿಲ್ಲ, ಭೂಮಿ ಶಕ್ತಿ ಗೊತ್ತಿಲ್ಲ, ಬೆಂಕಿ ಶಕ್ತಿ ಗೊತ್ತಿಲ್ಲ. ಬೆಂಕಿ ಕಾಳ್ಗಿ ಚಾವು ಇಡೀ ಕಾಡನ್ನು ಸುಡುತ್ತೆ ಬೇಕಾದ್ರೆ. ಈ ಕಡೆ ಬಿರುಗಾಳಿ ಬೀಸ್ತು, ಸುಂಟ್ರ ಗಾಳಿ ಬಂತು ಅಂದರೆ ಕಾರನ್ನು ಎತ್ತಿ ಬಿಸಾಕ್ಬಿಡುತ್ತೆ. ನಾವೀಗ ತಂಪಾಗಿದ್ದೀವಿ, ನಮ್ಗೆ ಗಾಳಿ ಶಕ್ತಿ ಕಾಣೋದೇ ಇಲ್ಲ. ನೀರು ಸುನಾಮಿ ಕೊಚ್ಕೊಂಡು ಬಡವರ ಕೆ ಇವರ ಭಕ್ತನೋ ಎಲ್ಲರನ್ನೂ ಕೊಚ್ಕೊಂಡು ಹೋಗುತ್ತೆ. ಅದಕ್ಕೆ ಶಕ್ತಿಗಳಿಗೆ ಯಾವ ಭೇದ ಭಾವ ಇಲ್ಲ. ಒಳ್ಳೆಯವನು ಉಳಿಸೋಣ, ಕೆಟ್ಟವನು ಸಾಯಿಸೋಣ ಅಂತ ಎಲ್ಲಿ ಮಾಡುತ್ತದು?
ಮೇಲ್ಜಾತಿಯವಂತೆ ಉಳಿಸ್ಬಿಡೋಣ.
ಎಲ್ಲಿದೆ? ಅದೇ ಅಲ್ಲ ಹೇಳೋರು ಬಿಸಿ ಬಸವಣ್ಣವ್ರು ಹೇಳ್ತಾರೆ ನೋಡಿ, ಯಾರು ಗಾಳಿಗಿದೆಯಾ ಗುಣ, ಒಳ್ಳೆಯವನು ಮಾತ್ರ ಬೀಸ್ತೀನಪ್ಪ, ಇವನು ಗಬಡ ಗಾಳಿ ಕೊಡ್ತೀನಿ, ಇವನು ಫುಲ್ ಬಿಸಿಲು ಇವನು ತಲೆ ಮೇಲೆ ಹಾಕ್ತೀನಿ, ಇವನಿಗೆ ಒಳ್ಳೆ ತಂಪು ಕೊಡ್ತೀನಿ, ಇದೆಯಾ? ಯಾವುದಕ್ಕೂ ಇಲ್ಲ. ಅದೇ ರೀತಿ ದೇವರು. ಆದರೆ ನಾವು ಅದನ್ನು ಹಿತವಾಗಿ ಇವಾಗ ನೋಡಿ, ನಾನು ಹೇಳೋದು ಕಲೆಕ್ಟಿವ್ ಪವರ್ ಗಾಡ್ ಅಂದ್ಕೊಳ್ಳಿ. ಈ ಪ್ರಕೃತಿ ಶಕ್ತಿಗಳು ಒಂದಿಷ್ಟಿದ್ದಾವೆ ಅಲ್ವಾ? ಪ್ರಕೃತಿ ಇದೆ, ಒಂದೇ ಮಣ್ಣು, ಅಲ್ಲಿ ಉಪ್ಪು ಹುಳಿ ಖಾರ ಇದು ಯಾವ ಯಾವ ಒಗರು ಏನೇನು ಬೇಕು ರುಚಿ ನಿಮಗೆಲ್ಲ ಮಣ್ಣು ಕೊಡ್ತಾ ಇದೆ. ಒಂದೇ ಕಲರ್ ರೆಡ್ ಏನೋ ಒಂದು ಇರುತ್ತದು, ಅದು ಅಷ್ಟು ಕಲರ್ ಹೂಗಳನ್ನ ಕೊಡುತ್ತೆ, ಇಷ್ಟು ವೆರೈಟಿ ತರಕಾರಿಗಳನ್ನ ಕೊಡುತ್ತೆ, ಹಣ್ಣುಗಳನ್ನ ಕೊಡುತ್ತೆ. ಸೊ ಇದರಲ್ಲೇನೋ ಒಂದು ಶಕ್ತಿ ಇದೆಯಲ್ವ, ನನಗೆ ಗೊತ್ತಾಗ್ದಂಗೆ ಏನೋ ನಡೀತಾ ಇದೆ, ನಾನು ಹಿಂಗೆ ಬೆಳೀತಾ ಇದ್ದೀನಿ, ನನಗೂ ಶಕ್ತಿ ಸಿಗ್ತಾ ಇದೆ, ನಾನು ಏನೇನೋ ಮಾಡ್ತಾ ಇದ್ದೀನಿ, ನನ್ನ ಬುದ್ಧಿಶಕ್ತಿ ಜಾಸ್ತಿ ಆಗ್ತಾ ಇದೆ, ಎಲ್ಲವೂ ಜಾಸ್ತಿ ಆಗುತ್ತೆ. ಪೀ ಒಂದು ಪೀಳಿಗೆಯಿಂದ ಪೀಳಿಗೆಗೆ ಶಾರ್ಪ್ ಆಗ್ತಾ ಹೋಗ್ತಾರೆ ಜನ. ಏನೇನು ಆವಿಷ್ಕಾರ ಮಾಡಿದ್ದಾನೆ, ಮಣ್ಣು ನೆಲ ಕಲ್ಲು ಗಿಡ ಮರ ಬಿಟ್ಟು ಇನ್ನೆಲ್ಲ ಕಂಡುಹಿಡಿಯೋದು ಮನುಷ್ಯನೇ. ಆ ಟಿ ವಿ ಯಾರೋ ಮನುಷ್ಯ ಕಂಡುಹಿಡಿದ್ರು, ಕಂಪ್ಯೂಟ್ರ್ ಯಾವುದೋ ಮನುಷ್ಯ ಕಂಡುಹಿಡ್ದಿರೋದು, ಈ ಕಡೆ ಇಲ್ಲಿ ಎಲ್ಲ ತಿಂಡಿ ತೀರ್ಥಗಳೆಲ್ಲ ನಾವು ಕಂಡುಹಿಡ್ದಿರೋದು. ಭೂಮಿ ಪ್ರಕೃತಿದಂತೂ ಮಾತ್ರ ಉಳಿದಿದೆ. ಇಷ್ಟು ಬುದ್ಧಿವಂತನಾಗಿರೋ ಮನುಷ್ಯ ಈ ಒಂದು ಪ್ರಾಬ್ಲಮಿಂದ ನರಳ್ತಾನೆ. ಅವನಿಗೆ ಧೈರ್ಯ ಬರಲ್ಲ, ನಾನು ಫೇಸ್ ಮಾಡ್ತೀನಿ ಅನ್ನೋದು ಬರಲ್ಲ. ಆವಾಗ ದೇವ್ರು ಬೇಕೇ ಬೇಕು. ಅದನ್ನು ಸುಪ್ರೀಂ ಪವರ್ ಅಂತ ಕರೆಯೋದು ನಾವು ಅದಕ್ಕೇನೆ. ಅದು ನಮ್ಗೆ ಅರ್ಥ ಆಗುತ್ತೋ ಇಲ್ವೋ ಬೇರೆ ವಿಷಯ. ನಾನು ಹೇಳೋದೀಗ ದೇವ್ರನ್ನ ನಂಬದವನು ಬುದ್ಧಿವಂತನ, ನಂಬದೇವ್ರನ್ನ ಬುದ್ಧಿವಂತನ ಅಂತ ಕೇಳಿದ್ರೆ ದೇವ್ರನ್ನ ನಂಬದವನು ಬುದ್ಧಿವಂತ.
ಹಾಂ, ಹ್ಞೂ,
ಯಾಕಂದರೆ ಅವ್ನು ಹಿಡ್ಕೊಳ್ಳೋಕೆ ಒಬ್ಬರು ಸಿಕ್ಬಿಟ್ರು.
ಅಂದರೆ ನಂಬಿದವನು.
ನಂಬಿದವನು ನಂಬಿದವನು ಬುದ್ಧಿವಂತ ಯಾಕಾಗ್ತಾನೆ ಅಂದರೆ, ಈಗ ಇವನು ಅವನ ಮೇಲೆ ನಂಬಿಕೆ ಒಂದು ನಿಮಿಷದಲ್ಲಿ ಕಳ್ಕೊಂಡ್ಬಿಡ್ತಾನೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ.
ಹ್ಞೂ ಹ್ಞೂ
ಆಕ್ಸಿಡೆಂಟಾಗಿ ಕಾಲು ಹೋಯ್ತು, ಏನಿದು ಅಂತ ಆಗ್ಬಿಡ್ತಾನೆ ಅವನು.
ಹ್ಞೂ
ಅವನಿಗೆ ಒಂದು ಅವನ ದೇವರು ಇದರಲ್ಲಿ ಅವನು ಶಾಂತನಾಗ್ತಾನೆ. ಎರಡನೇದು ಏನು ಏನೇ ಆಕ್ಸಿಡೆಂಟ್ ಆದರೂ ಬಿಡಪ್ಪ ದೇವ್ರು ಕೊಟ್ಟಿದ್ದು ಅಂತ ತಗೊಳ್ಳೋ ಅಂತ ಅಷ್ಟು ಮಟ್ಟಕ್ಕೆ ಕಲಿಯುತ್ತಾ ಹೋಗ್ತಾನೆ ಅವನು. ಹೆಚ್ಚು ಕಮ್ಮಿ ಆಯಿತಾ ಬಿಡಪ್ಪ ದೇವ್ರಿಗೆ ಇಷ್ಟ ಇಲ್ವೇನೋ, ಹೆಚ್ಚು ಕಮ್ಮಿ ಸರು ಆಯಿತಾ ಬಿಡಪ್ಪ ದೇವ್ರು ಕಂಡುಬಿಟ್ಟ, ಈ ಥರ ಹೋಗುತ್ತೆ. ಸೊ ನನಗೆ ಅನ್ಸೋದು ದೇವ್ರು ನಂಬದವನೇ ಬುದ್ಧಿವಂತ, ನಂಬದಿರೋನು ಅಸಹಾಯಕನಾಗ್ತಾನೆ ಒಂದು ಟೈಮಲ್ಲಿ. So it's better to believe God. Believe ಮಾಡಿದ್ರೆ ನೂರಕ್ಕೆ ನೂರು ಮಾಡಿ, ಅಲ್ಲಿ ಮತ್ತೆ ಡಿಸ್ಕೌಂಟ್ ಹಾಕ್ಬಿಡಿ.
ಹ್ಞೂ ಹ್ಞೂ
ನಂಬೋದೇ ಆದರೆ ನೂರಕ್ಕೆ ನೂರು ನಂಬಿಡಿ, ನಿಮ್ಮ ಕೆಲಸಗಳಾಗ್ತವೆ.
ಒಂದ ನೂರಕ್ಕೆ ನೂರು ನಂಬಿ, ಇಲ್ವಾ ನೂರಕ್ಕೆ ನೂರು ನಂಬಬೇಡಿ.
ಬಿಟ್ಬಿಡಿ, ಬೇಡ,
ಸೊ ಯಾವುದ್ರಲ್ಲೂ ಈ ಅರ್ಧಂಬರ್ಧ ಅಪನಂಬಿಕೆ, ಈ ತ್ರಿಶಂಕು ಸ್ಥಿತಿ ಬೇಡ.
ಬೇಡ, ಬೇಡ, ಬೇಡವೇ ಬೇಡ. ನೀವು ಅಲ್ಲೂ ಇಲ್ಲ ಇಲ್ಲೂ ಇಲ್ದಾಗ ಆಗ್ತೀವಿ.
ಸೊ ಈ ತ್ರಿಶಂಕುಗಳದೇ ಅಪಾಯ.
ಹೌದು
ಒಂದ್ಸಲ ಅವ್ರ ಮೇ ಆ ಕಡೆ ನಂಬದಂಗೂ ಇರಲ್ಲ, ಆ ಕಡೆ ನಂಬ ಫಿಫ್ಟಿ ಫಿಫ್ಟಿ.
ನೋಡಿ, ಈಗ ಆ ಕಡೆ ನಂಬಕ್ಕೆ ಹೋದರೆ ಇದು ಯಾರು ಕೇಳ್ತಾರೆ, ಹೌದು ಅದನ್ನ ಹೇಳಿದ್ದು ನಿಜ ಅಂತ. ಅದು ಇವರು ಡಿ ವಿ ಜಿಯವರು ಬರೆದಿದ್ದಾರೆ ನೋಡಿ, ನಂಬಿದನು ಪ್ರಹ್ಲಾದ ನಂಬದಿರ್ದನು ತಂದೆ. ಬಿಂಬದಿಂದಲೋ ಕಂಬದಿಂದಲೋ ಮೋಕ್ಷ ಇಬ್ಬರಿಗೂ ಆಯಿತು ಅಲ್ವಾ?
ಹೌದು.
ಒಬ್ಬನಿಗೆ ಬಿಂಬ, ಇನ್ನೊಬ್ಬನಿಗೆ ಕಂಬ.
ಹ್ಞೂ, ಕಂಬ.
ಇವನು ಬಿಂಬ ಅಂದರೆ ಇವ್ನು ನೋಡ್ಬಿಟ್ಟ, ಅವನು ಕಂಬ ಹೊಡೆದಾಗ ನೋಡ್ದ, ಇಬ್ರಿಗೂ ಮೋಕ್ಷ ಇತ್ತು.
ಹ್ಞೂ,
ನಂಬಿಯೂ ನಂಬದಿರ್ಪ ಸಿಂಬಳದ ನೊಣ ನೀನು ಮಂಕುತಿಮ್ಮ ಅಂತ
ಯಪ್ಪ.
ಅಂದರೆ ಲೆಕ್ಕ ಹಾಕಿ ನಂಬಿದ್ರೆ ಒಬ್ಬನಿಗೆ ದೇವ್ರು ಸಿಕ್ಬಿಟ್ಟ, ನಂಬಿದ ಪ್ರಹ್ಲಾದನ್ ಸಿಗ್ದ. ನಂಬಲ್ಲ ಹೋಗ ಅವನು ಏನು ಮಾಡ್ತಾನೆ ನಾನು ನೋಡ್ತೀನಿ ದೇವ್ರು ನಾನು ಗಟ್ಟಿ ಅಂತ ಹೇಳಿದ್ರೆ ಹಿರಣ್ಯಕಶಿಪುಗೂ ಸಿಕ್ಬಿಟ್ಟ ಅಲ್ವಾ?
ಹ್ಞೂ ಹ್ಞೂ,
ಸೊ ಅದೆಷ್ಟು ಚೆನ್ನಾಗಿ ಬರ್ದಿದ್ದಾರೆ ನೋಡಿ, ನಂಬಿದನು ಪ್ರಹ್ಲಾದ ನಂಬದಿರ್ದನು ತಂದೆ, ಕಂಬದಿಂದಲೋ ಬಿಂಬದಿಂದಲೋ ಮೋಕ್ಷ ವರ್ಗ ಆಯ್ತಂತೆ. ನೀನು ಹಿಂಗೆ ಆಗ್ತೀಯಾ ಇಲ್ದ್ರಿ ಅಂತ. ಸಿಂಬಳ ಎಷ್ಟು ಕೆಟ್ಟದಾಗಿ ಹೇಳ್ತಾರೆ, ಸಿಂಬಳದಲ್ಲಿ ಒಂದು ನೊಣ ಸಿಕ್ಕಂಗ್ರೆ ಪಿಚ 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 ಅಂತಿರುತ್ತಲ್ಲ, ಎಷ್ಟು ಕೆಟ್ಟದಾಗಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ.
ನೀನು ಸಿಂಬಳದ ಹುಳ. ಹಾಂ,
ಅಲ್ಲ, ಅದು ಪ್ರಾಸಕ್ಕೆ ಮಾಡಿದವರು ಕಂಬ ಬಿಂಬ ಆ ಥರ ಸಿಂಬಳ ಎಲ್ಲ ಬಾ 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 ಬರುತ್ತೆ.
ಹ್ಞೂ, ಸಿಂಬಳ.
ಆ ಆ ಥರ ಇದ್ದರೂ ಕೂಡ ಹೇಳೋದು ನಂಬಿದ್ರೆ ಪೂರ್ತಿ ನಂಬೋಣ, ಇಲ್ಲದಿದ್ರೆ ನಂಬೋದೇ ಬೇಡ, ನಿಮ್ಮ ಇಷ್ಟ.
ಸಂಡೆ ಕಂಡೆನು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.